Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional Talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಈ ಪರಿಹಾರ ಬಂದು ನಮ್ಮ ಎಲ್ಲರಿಗೂ ಒಂದು ಒಳ್ಳೆಯ ಮಾರ್ಗದರ್ಶ ಅಂತ ಹೇಳ್ಬಹುದು, ತುಂಬ ಸೂಕ್ತವಾದ ಪರಿಹಾರ ಅಂತ ಹೇಳ್ಬಹುದು. ಯಾಕಂದರೆ ರಿಪೀಟೆಡಾಗಿ ಏನು ಕಮೆಂಟ್ಸ್ ಬರ್ತಾಯಿದೆ ಅಂದರೆ, ಅಕ್ಕ ನಮಗೆ ತುಂಬ ಪ್ರಾಬ್ಲಮ್ಮು ಅಂದರೆ ಅದು ಯಾವ ರೀತಿ ಅಂದರೆ ಹಣಕಾಸಿನ ಸಮಸ್ಯೆ ಇರಬಹುದು, ಅಥವಾ ಅಕ್ಕ ನಾವು ಎಕ್ಸಾಮ್ ಬರೀತಾ ಇದ್ದೀವಿ, ಅದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ರಿಸಲ್ಟು ನಮಗೆ ಚೆನ್ನಾಗಿ ಬರಬೇಕು, ಅದರಿಂದ ಕೆಲಸ ಸಿಗಬೇಕು. ಸುಮಾರು ಜನ ಕಾಂಪಿಟೇಟಿವ್ ಎಕ್ಸಾಮನ್ನು ಅಟೆಂಡ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಗೌರ್ಮೆಂಟ್ ಕೆಲಸಗಳು ಬೇಕು ಅಂತ ಇಷ್ಟಪಡ್ತಾ ಇರ್ತಾರೆ, ಅದಕ್ಕೆ ಬೇಕಾದ ಪ್ರತಿಫಲ ಸಿಗ್ತಾ ಇಲ್ಲ ಅಂತ ಕೂಡ ಕೇಳ್ತಾ ಇರ್ತಾರೆ. ಕೆಲಸಕ್ಕಾಗಿರಬಹುದು, ಆರೋಗ್ಯ ಸಮಸ್ಯೆ ಆಗಿರಬಹುದು, ಅಥವಾ ಮನೆ ಕಟ್ಟಬೇಕು, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ ಹೇಳ್ತಾರೆ ನೋಡಿ ನಮ್ಮ ಹಿರಿಯರು. ಇವೆರಡೂ ಕೆಲಸಗಳು ಬಹಳ ದೊಡ್ಡ ಕೆಲಸಗಳು. ಅದರಲ್ಲಿ ಏನೇ ಒಂದು ಸಣ್ಣ ವಸ್ತು ಇಲ್ಲ ಅಂದ್ರೂ ನಡೆಯೋದಿಲ್ಲ, ಮನೆ ಕಟ್ಟಬೇಕು ಅಂದ್ರೂ ಆ ಥರ ನಿಂತೋಗುತ್ತೆ. ಚಿಕ್ಕ ಮನೆ ಆಗಿರಬಹುದು ಅಥವಾ ದೊಡ್ಡ ಮನೆ ಆಗಿರಬಹುದು, ಸುಮಾರು ಜನಕ್ಕೆ ಸ್ವಂತದ ಮನೆ ಬೇಕು ಅನ್ನುವ ಆಸೆ. ಏಕೆಂದರೆ ಈಗಿನ ಕಾಲಮಾನದಲ್ಲಿ ಆ ಮನೆಯಲ್ಲಿರುವ ಎಷ್ಟು ಮೆಂಬರ್ಸ್ ಇದ್ರೂ ಅವರೆಲ್ಲ ದುಡೀತಾ ಇದ್ದರೂ ಕೂಡ ಜೀವನ ನಡೆಸೋದು ಬಹಳ ಕಷ್ಟಕರವಾಗಿರುತ್ತೆ. ಏಕೆಂದರೆ ಎಲ್ಲ ವಸ್ತುಗಳು ಗಗನಕ್ಕೇರಿದೆ, ಆ ಬೆಲೆಗಳು, ಅದನ್ನು ನಮಗೆ ಅಗತ್ಯ ಇರುತ್ತೆ ಎಲ್ಲನೂ ತಗೊಳ್ಬೇಕು ಅಂತಂದ್ಬಿಟ್ಟು. ಆದರೆ ದುಡ್ಡು ಸಾಕಾಗೋದಿಲ್ಲ, ಅದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ, ಸಾಲಗಳು ಮಾಡ್ಕೊಂಡಿದ್ದೀವಿ, ಸಾಲ ತೀರಿಸೋದಕ್ಕಾಗೋದಿಲ್ಲ. ಒಂದು ನಾಲ್ಕು ಕಾಸು ಎತ್ತಿಡೋಣ, ಬಿಡಿಗಾಸು ಕೂಡ ನಮ್ಮ ಪರ್ಸಲ್ಲಿರೋದಿಲ್ಲ. ತಿಂಗಳು ಪೂರ್ತಿ ದುಡಿತೀವಿ, ಆ ತಿಂಗಳು ಕೊನೆ ಆಗ್ತಾ ಆಗ್ತಾ ಕಾಸಿರೋದಿಲ್ಲ, ಮತ್ತು ನಾವು ಸಾಲ ಮಾಡ್ಕೊಳ್ತಾ ಇದ್ದೀವಿ ಅಕ್ಕ, ತುಂಬ ಕಷ್ಟ ಆಗುತ್ತೆ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಹೌದು, ಇದೆಲ್ಲನೂ ನಿಜಾನೇ. ಆದರೆ ಇದೆಲ್ಲನೂ ನಮ್ಮ ಪ್ರಯತ್ನದ ಜೊತೆ ಕೆಲವೊಂದು ನಾವು ಬದಲಾವಣೆ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ತುಂಬ ವಿಶೇಷವಾದ ಒಂದು ಪರಿಹಾರ ಅಂತ ಹೇಳ್ಬಹುದು. ಈ ರೀತಿ ನಿಮಗೆ ನಿಜವಾಗ್ಲೂ ಟೆಂಪಲ್ಗೆ ಹೋದಾಗ ಈ ಸಣ್ಣ ಒಂದು ಬದಲಾವಣೆ ಮಾಡಿಕೊಳ್ಳುವ ವ್ಯವಸ್ಥೆ ಗೊತ್ತಿರೋದಿಲ್ಲ ಅನಿಸುತ್ತೆ. ಏಕೆಂದರೆ ಇದು ನಾವು ಸಾಧಾರಣವಾಗಿ ಅದು ತಪ್ಪಾಗುತ್ತೆ, ಆದರೂ ಕೂಡ ನಾವು ಅದನ್ನು ತಪ್ಪು ಅನ್ನೋ ಥರ ಗೊತ್ತಿರೋದಿಲ್ಲ. ಆ ಥರ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದುಬಿಡ್ತೀವಿ. ಪ್ರತಿ ಸಾರಿ ನಾವು ಅದು ಮಂಗಳವಾರ ಅಥವಾ ಶನಿವಾರ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಎಲ್ಲರೂ ಹೋಗ್ತಾರೆ. ಹೋದಾಗ ನಿಮ್ಮ ಕೋರಿಕೆ ಸ್ನೇಹಿತರೆ, ಕೋರಿಕೆ ಬಲವಾಗಿದ್ದರೆ ಅದನ್ನು ಕೇಳಿಕೊಂಡಾಗ ಅದು ಒಂದು ವಿಧಾನ ಕೂಡ ಇದೆ. ಆ ರೀತಿ ಮಾಡಿಕೊಂಡಾಗ ಕೋರಿಕೆ ಬೇಗ ನೆರವೇರುತ್ತೆ. ನಿಮ್ಮ ಮನಸ್ಸಿನಲ್ಲಿ ಅದು ಎಷ್ಟೇ ಕಷ್ಟದ ಕೋರಿಕೆ ಇದ್ರೂ ಅಷ್ಟು ಸೂಕ್ತವಾದ ಒಂದು ಬದಲಾವಣೆ ಅಂತ ಹೇಳ್ಬಹುದು. ಅದರ ಜೊತೆ ಬಹಳ ಶಕ್ತಿದಾಯಕವಾದ ಮಂತ್ರ ಕೂಡ ನಾನು ಈ ದಿನ ಶೇರ್ ಮಾಡ್ತೀನಿ. ಸುಮಾರು ಜನ ಕೆಲಸ ಬೇಕು, ಕೆಲಸ ಬೇಕು, ಅದು ಗೌರ್ಮೆಂಟ್ ಕೆಲಸ ಆಗಿರಬಹುದು ಅಥವಾ ಪ್ರೈವೇಟ್ ಆಗಿರಬಹುದು, ಬಿಸ್ನೆಸ್ ಆಗಿರಬಹುದು. ನಾವು ಬಿಸ್ನೆಸ್ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ವ್ಯವಸಾಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಭೂಮಿಯಲ್ಲೇ ಅದು ಇದು ಎಲ್ಲ ಬಿಟ್ಬಿಟ್ಟು ನಾವು ಏನಾದರೂ ಒಂದು ನಮ್ಮ ಜಮೀನಿದೆ ಸ್ವಲ್ಪ, ಅದರಲ್ಲಿ ನಾವು ವ್ಯವಸಾಯ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ, ಲೋನ್ಗೆ ಅಪ್ಲೈ ಮಾಡಿದ್ದೀವಿ, ಮತ್ತು ಬೋರ್ ಹಾಕ್ಸ್ಬೇಕು ಅಂದ್ಕೊಂಡಿದ್ದೀವಿ. ಈ ರೀತಿ ನಾನಾ ಸಮಸ್ಯೆಗಳಿರುತ್ತೆ ನೋಡಿ ಸ್ನೇಹಿತರೆ. ಎಷ್ಟೇ ಸಮಸ್ಯೆಗಳಿರಲಿ ಅದನ್ನು ನೀವು ಮನಸ್ಸಲ್ಲಿ ಕೇಳ್ಕೊಳ್ತಾ ಈ ಶನಿವಾರ ಅಥವಾ ಮಂಗಳವಾರ ಸ್ನೇಹಿತರೆ, ಸುಮಾರು ಜನ ಎಲ್ಲ ಪರಿಹಾರಗಳನ್ನ ಮಾಡ್ಕೊಂಡಿರ್ತಾರೆ. ಆಂಜನೇಯ ಸ್ವಾಮಿಗೆ ನಾವು ವೀಳ್ಯದೆಲೆಯ ಹಾರ ಕೊಡ್ತೀವಿ, ಅಥವಾ ಬೆಣ್ಣೆ ಅಲಂಕಾರ ಮಾಡಿಸ್ತೀವಿ, ಅಥವಾ ಇದು ಉದ್ದಿನ ವಡೆಯ ಹಾರ ಹಾಕಿಸ್ತೀವಿ. ಆ ದೇವ್ರಿಗೆ ಇದೆಲ್ಲ ಇಷ್ಟ ಅಂತಂದ್ಬಿಟ್ಟು ಎಲ್ಲೇ ಏನೇನೋ ಮಾಡಿಸ್ತಾ ಇರ್ತೀವಿ. ಆದರೂ ನಮಗೆ ಫಲಿತಾಂಶ ಇಲ್ಲ, ಫಲ ಕೊಡ್ತಾ ಇಲ್ಲ, ಯಾಕೋ ಬರ್ತಾ ಇಲ್ಲ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ ಸುಮಾರು ಜನ. ಇದು ನೀವು ಮಾಡಿ ಒಂದು ಸಾರಿ ಆ ದೇವ್ರಿಗೆ ಈ ವಿಧಾನ ಅಂದರೆ ನಾವು ಏನು ಅಲ್ಲಿ ಖರ್ಚು ಮಾಡೋದು ಏನೂ ಇಲ್ಲ ಸ್ನೇಹಿತರೆ. ನಾವು ಎಷ್ಟೇ ಆಡಂಬರದಿಂದ ಮಾಡಿದ್ರೂ ಕೂಡ ಅದು ದೇವ್ರಿಗೆ ಮುಟ್ಟುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಮನಸ್ಸಲ್ಲಿ ಮಾತ್ರ ತುಂಬ ಭಕ್ತಿಯಿಂದ ಹಾಗೂ ಶಾಂತವಾದ ಮನಸ್ಸಿಂದ ಈಗ ನಮಗೆ ಈ ಒಂದು ಏನು ಹೇಳ್ತೀವಿ, ಏನಾದರೂ ನಾವು ಕೇಳಿಕೊಂಡಾಗ ನಮಗೆ ಆ ಒಂದು ಬದಲಾವಣೆ ನಮ್ಮ ಲೈಫಲ್ಲಿ ಆಗಲಿಲ್ಲ ಅಂದರೆ ನಮಗೆ ಮತ್ತೆ ನಾವು ಪೇಷನ್ಸ್ ಆಗಿ ಇರೋದಿಲ್ಲ, ದೇವ್ರನ್ನೂ ಕೂಡ ನಂಬೋದಕ್ಕೆ ಹೋಗೋದಿಲ್ಲ. ಎಷ್ಟೋ ಪರೀಕ್ಷೆಗಳು ನಡೀತಾ ಇದೆ, ಏನು ದೇವ್ರನ್ನ ನಾವು ಕೇಳಿಕೊಂಡು ಸಾಕಾಗಿದೆ, ಏನು ಮಾಡಿದ್ರೂ ನಮಗೆ ಒಳ್ಳೆಯದಾಗ್ತಾ ಇಲ್ಲ ಅಂತಂದ್ಬಿಟ್ಟು ತುಂಬ ನಿರಾಸೆಯಿಂದ ಇರ್ತಾರೆ ಸುಮಾರು ಜನ. ಆದರೆ ನಾವುಗಳು ಈ ಸಣ್ಣ ಪುಟ್ಟ ತಪ್ಪನ್ನು ಮಾಡ್ತಾ ಇರ್ತೀವಿ. ಆ ತಪ್ಪನ್ನು ನಾವು ಏನಾದರೂ ತಿದ್ದುಕೊಂಡ್ಬಿಟ್ರೆ ನಿಮಗೆ ಬೇಗನೆ ಆ ದೇವರ ಕಡೆಯಿಂದ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ನೀವು ಇದನ್ನು ಮಾಡ್ತಾ ಇರಬೇಕು, ಗೊತ್ತಾಗುತ್ತೆ. ಏಕೆಂದರೆ ಎಲ್ಲರೂ ಏನಾದರೂ ನಿಮಗೆ ಕೆಲಸ ಬೇಕು ಅಂದಾಗ, ನಿಮ್ಮ ಕೋರಿಕೆ ನೆರವೇರಬೇಕು ಅಂದರೆ ನಿಮ್ಮ ಇಷ್ಟ ದೇವರ ದೇವಸ್ಥಾನಗಳಿಗೆ ಹೋಗೋದು ಸಹಜ. ಆದರೆ ನೀವೇನು ಮಾಡಬೇಕು ಅಂದರೆ, ನಮಗೇನಾದರೂ ಈ ಬಲವಾಗಿ ಕಾರ್ಯಗಳು ನಡೀಲೇಬೇಕು ಅಂತಂದಾಗ ಶತಪ್ರಯತ್ನ ಪಡ್ತಾ ಇದ್ದೀವಿ ಅನ್ನುವವರು ಯಾರೇ ಆಗಿರಬಹುದು, ನೀವು ಮಂಗಳವಾರ ಅಥವಾ ಶನಿವಾರ ದೇವಸ್ಥಾನಕ್ಕೆ ಹೋಗುವಾಗ ಇದನ್ನು ಮಾಡ್ಕೊಳ್ಳಿ. ಯಾವ ರೀತಿ ಅಂತ ಹೇಳ್ತೀನಿ. ನೀವು ಎಲ್ಲೇ ಆಗಿರಬಹುದು, ಹತ್ತಿರದಲ್ಲೇ ಊರಲ್ಲೂ ಕೂಡ ದೇವಸ್ಥಾನಗಳು ಇದ್ದೇ ಇರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗಿ ಸ್ನೇಹಿತರೆ. ಬೆಳಗ್ಗೆ ನೀವು 6 ಗಂಟೆ ಅಥವಾ 7 ಗಂಟೆಯ ಒಳಗೂ ಕೂಡ ಹೋಗಬಹುದು. ಏಕೆಂದರೆ ನಾವು ನಮ್ಮ ಕೆಲಸ ಆಗಬೇಕು ಅಂತ ಮನಸ್ಫೂರ್ತಿಯಿಂದ ಕೇಳ್ಕೊಳ್ತಾ ಇರ್ತೀವಲ್ವ, ಒಂದು ಬದಲಾವಣೆ ಅನ್ನೋದು ಮಾಡಿಕೊಳ್ಳೇಬೇಕು. ಅದು ನಮ್ಮ ಕಡೆಯಿಂದ ಮಾಡಿಕೊಂಡಾಗ ಮಾತ್ರ ನಮಗೆ ಆ ಕೋರಿಕೆಗಳು ನೆರವೇರೋದು. ಇಲ್ಲಾಂದರೆ ನಿಜವಾಗ್ಲೂ ನಾವು ಬದಲಾವಣೆ ಮಾಡ್ಕೊಳ್ಳದೆ ಇದ್ದರೆ ನೀವು 100 ವರ್ಷ ಕೇಳಿ ಅದು ನಮಗೆ ನೆರವೇರೋದಿಲ್ಲ, ಆ ಥರ ಇರುತ್ತೆ. ಅದರಿಂದ ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಏನು ರೆಡಿ ಮಾಡ್ಕೊಳ್ಳದೆ ಇದ್ರೂ, ಅದು ಏನು ಪೂಜೆ ಸಾಮಾನು ನೀವು ತಗೊಂಡು ಹೋಗದೇ ಇದ್ರೂ ಸ್ನೇಹಿತರೆ, ವ್ಯವಸ್ಥೆ ಇದೆ ಅನ್ನೋರಾದರೆ ಅವರವರ ಶಕ್ತಿಯ ಅನುಸಾರ ಏನು ಬೇಕಾದರೂ ಮಾಡ್ತಾರೆ. ಇಲ್ಲ ನಾವು ಟೆಂಪಲ್ಗೆ ಹೋಗಿ ಹಂಗೆ ಕೆಲ್ಸಕ್ಕೆ ಹೋಗ್ಬಿಡ್ಬೇಕಕ್ಕ, ಬೇಗ ಕೆಲಸ ಇಲ್ಲಾಂದರೆ ಜೀವನ ಇಲ್ಲ ಅನ್ನೋರು ಕೂಡ ಸುಮಾರು ಜನ ಇದ್ದಾರೆ ನೋಡಿ. ಅವರೆಲ್ಲನೂ ತಪ್ಪದೆ ಈ ಥರ ಫಾಲೋ ಮಾಡಿ ಸ್ನೇಹಿತರೆ. ನೀವೇನು ತಗೊಂಡು ಹೋಗಲಿಲ್ಲ ಅಂದ್ರೂ ತಲೆಗೆ ಸ್ನಾನ ಮಾಡಿಕೊಂಡು ಬೇಗ ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು, ಈ ಸುಮಾರು ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೆ, ಮಲ್ಲಿಗೆ ಎಣ್ಣೆ ಅಂತ ಬರುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ನಮಗೆ ಸಿಗುತ್ತೆ ಸ್ನೇಹಿತರೆ. ಆ ಮಲ್ಲಿಗೆ ಎಣ್ಣೆ ಏನಾದರೂ ನೀವು ತಗೊಂಡೋಗಿ ನಿಮ್ಮ ಕಾರ್ಯ ನಡಿಲೇಬೇಕು ಅಂತಂದರೆ, ಯಾಕಂದರೆ ದೀಪ ಹಚ್ಚೋದು ನಮ್ಮ ಜೀವನದಲ್ಲಿರುವ ಕತ್ತಲನ್ನು ಓಡಿಸಿ ಬೆಳಕು ಮೂಡೋದಕ್ಕೆ ದೀಪ ಆರಾಧನೆ ಮಾಡ್ತೀವಿ. ಅಲ್ಲಿ ಹೋಗಿ ನೀವು ಆ ದೇವಸ್ಥಾನಕ್ಕೆ ಎಣ್ಣೆ ಕೊಡ್ಬೋದು ಅಥವಾ ನೀವೇ ದೀಪ ಹಚ್ಚಬಹುದು. ಈ ಮಲ್ಲಿಗೆ ಎಣ್ಣೆಯಿಂದ ಯಾರೆಲ್ಲ ದೀಪ ಹಚ್ತಾರೋ ಅವರ ಕೋರಿಕೆಗಳು ನಿಜವಾಗ್ಲೂ ನಿರ್ವಿಘ್ನವಾಗಿ ಬೇಗ ನೆರವೇರುತ್ತೆ. ಇದು ಒಂದು ಮೆಥಡ್ ಆದರೆ, ಇನ್ನೊಂದು ಮೆಥಡು 9 ಪ್ರದಕ್ಷಿಣೆ ಹಾಕಬೇಕು ನೀವು ಆಂಜನೇಯ ಸ್ವಾಮಿಗೆ. ತಪ್ಪದೆ 9 ಪ್ರದಕ್ಷಿಣೆ ಹಾಕಬೇಕು. ಒಂದೊಂದು ಸುತ್ತು ಹಾಕುವಾಗಲೂ ಕೂಡ, ನೀವು ಒಂದೊಂದು ಪ್ರದಕ್ಷಿಣೆ ಮಾಡುವಾಗಲೂ ಕೂಡ ಸ್ವಾಮಿಯನ್ನು ನೋಡಬೇಕಾಗುತ್ತೆ. ಆ ಸ್ವಾಮಿಯನ್ನು ನೋಡಬೇಕಾದ್ರೆ ನಿಮ್ಮ ಬಲವಾದ ಕೋರಿಕೆ ಇರುತ್ತಲ್ವ, ಅದನ್ನು ಒಮ್ಮೆ ಕೇಳ್ಕೊಳ್ಳಿ ಒಂದು ಪ್ರದಕ್ಷಿಣೆ ಹಾಕುವಾಗ. ಆ ಥರ 9 ಪ್ರದಕ್ಷಿಣೆ ಹಾಕಿಬಿಟ್ಟು ನೀವು ಬಂದು ಒಂದು ಸ್ವಲ್ಪ ಸಮಯ ದೇವಸ್ಥಾನದಲ್ಲಿ ಕೂರಬೇಕಾಗುತ್ತೆ. ಆ ಕೂರುವಾಗ ನಿಮಗೆ ಈ ಹನುಮಾನ್ ಚಾಲೀಸ್ ಏನಾದರೂ ಹೇಳುವ ಒಂದು ಪ್ರಾಕ್ಟೀಸ್ ಇದ್ದರೆ, ಸುಮಾರು ಜನಕ್ಕೆ ಇದೆ, ಆದರೆ ನೀವು ಅದನ್ನು ನಿಮ್ಮ ಮನಸ್ಸಲ್ಲೇ ಹೇಳ್ಕೊಳ್ಳಿ ಸ್ನೇಹಿತರೆ. ಆಮೇಲೆ ನೋಡಿ, ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ, ಓಂ ಹ್ರೀಂ ಹರಿಮರ್ಕಟ ಮರ್ಕಟಾಯ ನಮಃ. ಈ ಮಂತ್ರವನ್ನು ನೀವು ನಿಮಗೆ ಸಮಯ ಎಷ್ಟು ಇರುತ್ತೋ ಅದರ ಮೇಲೆ ನೀವು ಹೇಳ್ಕೊಳ್ಬಹುದು. 108 ಬಾರಿ ಹೇಳ್ಕೊಳ್ಳೋದು ಬಹಳ ಸೂಕ್ತಕರವಾಗಿರುತ್ತೆ. ಈ ಮಂತ್ರನ ನೀವು ಅಲ್ಲೇ ದೇವಸ್ಥಾನದಲ್ಲೇ ಹೇಳ್ಕೊಳ್ಳಿ. ಏನಕ್ಕೆ ಈ ಮಂತ್ರ ಹೇಳ್ಕೊಳ್ತೀವಿ ಅಂದರೆ, ನಮ್ಮ ಕೋರಿಕೆ ಇರುತ್ತಲ್ವ, ಅದು ತಪ್ಪದೇ ನೆರವೇರೋದಕ್ಕೆ ಈ ಮಂತ್ರ. ಇದನ್ನ ನೀವು ಯಾವ ಅಂದರೆ ನೀವು ಬೆಳಗ್ಗೆ ಹೋಗಿರ್ತೀರಲ್ವ, ಸುಮಾರು ಜನಕ್ಕೆ ಬೆಳಗ್ಗೆ ಹೋಗುವ ಪ್ರಾಕ್ಟೀಸ್ ಇರುತ್ತೆ, ಆ ಸಮಯದಲ್ಲಿ ಹೇಳ್ಕೊಳ್ಳಿ. ಅಥವಾ ಇಲ್ಲಕ್ಕ ಸಂಜೆ ಹೋಗಬಹುದಾ? ಹೋಗಬಹುದು, ತಪ್ಪದೇ ಹೋಗಬಹುದು. ಸೇಮ್ ಇದೇ ಥರನೇ ನೀವು ಮಾಡ್ಕೊಳ್ಳಿ. ಆ ಮಂತ್ರ ಜಪ ಮಾಡಿ ಒಂದು ನೀವು ಎಷ್ಟು ಸಾರಿ ಹೋಗ್ತೀರಾ, ಒಂದು 3 ಸಾರಿ 5 ಸಾರಿ, ಅಷ್ಟರ ಒಳಗೆ ನಿಮ್ಮ ಕೋರಿಕೆ ನೆರವೇರುವ ಎಲ್ಲ ಲಕ್ಷಣಗಳು ನಿಮ್ಮ ಕಣ್ಮುಂದೆ ಇರುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್.